ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
OmSakthi.
ಓಂ ಶಕ್ತಿ. adhiparasakthi ದೇವಸ್ಥಾನಕ್ಕೆ ಬಂದೆವಲ್ಲ, ಇನ್ನೂ ಮದುವೆ ಆಗಲಿಲ್ಲವಲ್ಲ, ಯಾವ ಫಲವೂ ಸಿಗಲಿಲ್ಲವಲ್ಲ ಎಂದು ನೆನೆದುಕೊಳ್ಳಬಾರದು. ಕಾಲ ಫಲವಾಗುವಾಗ ಎಲ್ಲವೂ ಕೂಡಿ ಬರುತ್ತದೆ. ಆ ರೀತಿ ಫಲವಾಗಲು ನಿನ್ನ ಮನಸ್ಸನ್ನು ನಿಯಂತ್ರಿಸಿ ಬೇರೆ ಎಲ್ಲಿಯೂ ಸುತ್ತದೆ ಇಲ್ಲಿದ್ದು ಸೇವೆಯನ್ನು ಮಾಡಬೇಕು. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.